ಓ ಅಗಸ್ತ್ಯ ನಕ್ಷತ್ರ, ಕಡಲ ಕುಡಿದಿಟ್ಟ ದಿವ್ಯಾತ್ಮನು ನೀನು. ಗಾತ್ರದಲ್ಲಿ ಸೂರ್ಯನನ್ನು ಎಷ್ಟು ಪಾಲು ಮಿಕ್ಕಿರುವೆ ಎಂಬುದು ಗೊತ್ತಾಗದು ಮಣ್ಣಿನ ಮಡಿಲ ಮಕ್ಕಳಿಗೆ. ಮೂರು ಪಾದಗಳಿಂದ ಮೂರು ಲೋಕಗಳನ್ನು ಆಕ್ರಮಿಸಿದ ಆ ತ್ರಿವಿಕ್ರಮನು ಕೇವಲ ಕೂಸು ನಿನ್ನ ಕಣ್ದೃಷ್ಟಿಗೆ. ಓ ಮಹತೋ ಮಹಿಮನೇ, ನಿನ್ನೆದೆಯಲ್ಲಿ ಮಲಗಿರುವ ಅಗ್ನಿರಸ ಕಡಲನ್ನೇ ಕೆರಳಿಸಿ ನನ್ನನ್ನು ಆಶೀರ್ವದಿಸು. ಬಿರುಗಾಳಿಗೆ ಭೋರ್ಗರೆವ ಸಮುದ್ರವನ್ನೇ ನಿನ್ನೆದೆಯುಸಿರಿನಿಂದ ಕೆರಳಿಸಿ ನನ್ನೆದೆಯೊಳಗೆ ಉರುಳಿಸು. ಗುಡುಗು ಮಿಂಚುಗಳ ಸಂಚಯವನ್ನು ಮಾಡಿ ಎದೆಯೊಳಗೆ ನಿನ್ನೆದೆಯ ಸಿರಿಯ ಸುರಿಸು, ನಿನ್ನೆದೆಯ ಸಿರಿಯ ಸುರಿಸು. ಓ ತಂದೆಯೇ, ಗುರುದೇವ ದ್ರೋಣಾಚಾರ್ಯರೇ, ಕಪಟದಿಂದ ನಿಮ್ಮನ್ನು ಕೊಂದ ಆ ಕೌಂತೇಯರ ಕಣ್ಣೀರಿನೊಡನೆ ನಿಮಗೆ ದುಃಖಾಶ್ರುಗಳನ್ನರ್ಪಿಸುವೆನಲ್ಲದೆ ಬರೀ ಕಣ್ಣೀರಿನಿಂದ ದುಃಖಾಶ್ರುಗಳನ್ನರ್ಪಿಸಲಾರೆ. ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳಿಂದ ನಿಮಗೆ ಪಿಂಡ ಪ್ರದಾನ ಮಾಡುವೆನಲ್ಲದೆ ಬರೀ ಪಿಂಡ ಪ್ರದಾನ ಮಾಡಲಾರೆ. ಕೆಂಪನೋಕರಿಪ ನರಮೇಧ ಯಜ್ಞರಂಗದಲ್ಲಿ ಪಾಂಡವರ ಮೆದುಳ ಮಲ್ಲಿಗೆಯ ಹಾರವನ್ನು ಕೌರವೇಶನ ಕೊರಳಿಗೆ ಹಾಕುವೆ. ನನ್ನ ತಂದೆಯ ಜಯ ಜಯಕಾರದಲ್ಲಿ, ನನ್ನ ತಂದೆಯ ಜಯ ಜಯಕಾರದಲ್ಲಿ ಈ ಮಾತಿಗೆ ಸಾಕ್ಷಿಯಾಗಿರಲಿ ದಕ್ಷಿಣ ದಿಕ್ಕಿನಲ್ಲಿ ಮೂಡಿರುವ ಅಗಸ್ತ್ಯ ನಕ್ಷತ್ರ, ಅಗಸ್ತ್ಯ ನಕ್ಷತ್ರ.
ಯಾರೋ ಯಾರದು? ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳೆಂಬ ಶಬ್ದಗಳನ್ನಾರು ನುಡಿದರು? ಓ ಗುರುಪುತ್ರ, ತಂದೆ ಸತ್ತದ್ದಕ್ಕಾಗಿ ದುಃಖ ವಿಹ್ವಲ. ಆದರೂ ಗುರುಪುತ್ರ, ಎಂದು ಮನುಷ್ಯತ್ವವನ್ನು ಮಣ್ಣುಗೂಡಿಸಿಕೊಂಡ ಮಾನವರೆದೆಯಲ್ಲಿ ಮನೆ ಮಾಡಿರುವುದು ಅತ್ಯುಗ್ರವಾದ ದ್ವೇಷ ಭಾವನೆಯೊಂದೇ ಅಲ್ಲವೇ?
ಇದೇ ತರ ಉದ್ಧಾರ ಪಾಂಡವ ಪಟ್ಟದರಸಿ. ನಿನ್ನಣ್ಣನು ನನ್ನ ತಂದೆಯ ಕತ್ತನ್ನು ಕೊಯ್ದಿರುವಾಗ ದ್ವೇಷವನ್ನು ಬದಿಗಿರಿಸಿ ನಾನು ನಿನ್ನೊಡನೆ ಶಾಂತಿಯಿಂದಲೂ ಧರ್ಮದಿಂದಲೂ ಮಾತನಾಡಿರುವೆ. ಅಂದ ಬಳಿಕ ಸಮಸ್ತರು ಮನುಷ್ಯತ್ವವನ್ನು ಕಳೆದುಕೊಂಡಿರುವರೆ.
ಯಾವತ್ತೋ ಮನುಷ್ಯ ಕುಲವೇ ಮನುಷ್ಯತ್ವವನ್ನು ಕಳೆದುಕೊಂಡಿದೆ ಗುರುಪುತ್ರ. ಇದೀಗ ತಮ್ಮ ನಾಲಿಗೆ ನುಡಿಸಿದ ಶಬ್ದಗಳು.
ಯಾವ ಶಬ್ದಗಳು?
ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳೆಂಬ ಶಬ್ದಗಳಿಗೆ ದ್ವೇಷದ ಬಣ್ಣ ಬಳಿದಿದೆಯಲ್ಲ ದಿನ್ನೇನು? ಆ ಬಳಿಕ ಸಾಮಾನ್ಯರ ಪಾಡೇನು? ಓ ಗುರುಪುತ್ರ, ಇಂದು ಎಲ್ಲಿ ಕಣ್ಣಿಡಲಲ್ಲಿ ಕಾಂಬುದು ಕೈ ಸಾಗದವರ ಕಣ್ಣೀರು, ಸಬಲರು ಹರಿಸಿದ ನೆತ್ತರು. ಪ್ರೀತಿಯೇ ಪವಿತ್ರವೆಂದು, ಗೆಳೆತನವೇ ಸಮಸ್ತ ಮಾನವ ಸಮಾಜದ ತಳಹದಿಯೆಂದು ಉದ್ಘೋಷಿಸಿದ ಧರ್ಮ ಕಾರ್ಯಗಳು ಹಳೆಯ ಹೊತ್ತಿಗೆಯ ಮಾತುಗಳಾಗಿವೆ, ಮತ್ತೆ ಸುಳ್ಳಿನ ಕಥೆಯಾಗಿದೆ. ಇಷ್ಟೆಲ್ಲ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ ಯಾರು?
ಆ ಪರಮಾತ್ಮನು. ಆತನು ಸೂತ್ರಧಾರಿ, ನಾವು ಪಾತ್ರಧಾರಿಗಳು. ಆದ್ದರಿಂದ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ ಆ ಪರಮಾತ್ಮನು.
ಆ ಪರಮಾತ್ಮನು ರಕ್ತ ಪಿಪಾಸುವಾಗಿರುವನೇನು?
ಆಗದಿನ್ನೇನು? ಅಂತೆಯೇ ರಕ್ತ ಪೀಪಾಸುವಾದ ಆ ಪರಮಾತ್ಮನಿಗೆ ಅರ್ಪಿಸುತ್ತಿದೆ ಮನುಷ್ಯ ಕುಲ ರಕ್ತಾಂಜಲಿಯ ತರ್ಪಣ. ನಡೆದಿರುವ ಭಾರತ ಯುದ್ಧವೇ ಈ ಮಾತಿಗೆ ದರ್ಪಣ.
ಅಶ್ವತ್ಥಾಮನೇ! ಭಾರತ ವೀರರಿಗೆ ದಾರಿ ದಿಕ್ಕುಗಳು ತಪ್ಪಿದರೂ ಭಾರತ ಸ್ತ್ರೀ ಎಂದಿಗೂ ದಾರಿ ತಪ್ಪುವುದಿಲ್ಲ. ಒಂದು ವೇಳೆ ದಿಕ್ಕು ತಪ್ಪಿದರು ಸಮಸ್ತ ಮಾನವ ಕುಲದ ಪ್ರಗತಿಯ ಪ್ರಬೋಧನೆಗೆ ಕಾರಣವಾಗಿರುವ ವೇದೋಪನಿಷತ್ತುಗಳ ವಾಣಿಯನ್ನು ತಿರಸ್ಕರಿಸಿ ಒಂದನ್ನೊಯ್ದು ಹನ್ನೊಂದನ್ನಾಗಿ ಮಾಡುವ ಆ ಶಕುನಿಯ ಮಾತನ್ನು ಪುರಸ್ಕರಿಸಿ ಆತನ ಮಾತಿನ ಪ್ರತಿಯೊಂದು ಅಕ್ಷರಾಕ್ಷರಕ್ಕೂ ಅಮರತ್ವದ ಸಿರಿಗುಡಿಯ ಕಟ್ಟಿಸಿದ ಕೌರವೇಶನ ರಾಜದಂಡದ ಪ್ರಭಾವವಿದು. ಓ ಗುರುಪುತ್ರ, ಪಿತಾಮಹ ಭೀಷ್ಮರಂತೆ ನೀವು ನೀವು ಆ ಧರ್ಮಕ್ಕೆ ಹೆಗಲುಕೊಟ್ಟು ಈ ಭೂಮಿಯೆಲ್ಲವೂ ಸ್ಮಶಾನವಾಗಿದೆ ಎಂದೆಣಿಗೆ ಹಾಕಿರುವಿರಾ?
ಧರ್ಮ ಯುದ್ಧದಲ್ಲಿ ಅಧರ್ಮ ರಾಜನೀತಿಗೆ ಹೆಗಲು ಕೊಟ್ಟವರಾರು? ಭೂಮಿಗೂ ಬಾನಕ್ಕೂ ಯೋಗ ಸೇತುವೆಯನ್ನು ಕಟ್ಟಿ ಕಳೆಬರವನ್ನು ಕಳೆದಿಟ್ಟು ಪರಲೋಕದಲ್ಲಿ ಪುತ್ರ ಶೋಧನಾರ್ಥವಾಗಿ ಪರಮಟ್ಟ ದ್ರೋಣಾಚಾರ್ಯರ ದೇಹವನ್ನು ನಿನ್ನಣ್ಣನು ಅರೆಕಣ್ ಸನ್ನೆಯಲ್ಲೇ ಕಡಿದು ಚೆಲ್ಲಿದನು. ಯಾರ ಪ್ರೇರಣೆಯಿಂದ ಸುಳ್ಳು ಸುದ್ದಿಯನ್ನು ಹಬ್ಬಿಸಿದನು ಆ ಧರ್ಮರಾಯ? ಮಹಾ ಮೋಸಗಾರನು ಕೃಷ್ಣ. ಆತನ ತಂಗಿ ನೀನು ಮಹಾ ಮಾಟಗಾರ್ತಿ. ಎಲೆ ಮಾಟಗಾರ್ತಿಯೇ, ಭೂಗೋಲಕ ಒಡಕ ಗೋಲಕವಾಗಲಿದೆ ಈ ಮಹಾ ವಿಪ್ಲವದಲ್ಲಿ, ಈ ಮಹಾವಿಪ್ಲವದಲ್ಲಿ, ಈ ಮಹಾವಿಪ್ಲವದಲ್ಲಿ.
ಅಶ್ವತ್ಥಾಮನೇ! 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 ಈ ಭೂಗೋಲಕ ಒಡಕ ಗೋಲಕವಾಗಲಿ, ಆದರೆ ಈ ಭಾರತೀಯ ಗರತಿ ಎಂಬ ಪುಣ್ಯಕೋಟಿ ಕೋಟಿ ಕೂಗು ಮುಗಿಲು ಮುಟ್ಟಲಿ. ಸೃಷ್ಟಿಯ ಹಿರಣ್ಯ ಗರ್ಭವೇ ತಲ್ಲಣಿಸುವಂತೆ ಮರುಧ್ವನಿ ಮಾಡಲಿ, ಜಯ ಭಾರತಿ, ಜಯ ಭಾರತಿ ಎಂದು.
ಓ ಗುರುಪುತ್ರ, ನಿನ್ನ ಶುಭಾಶೀರ್ವಾದಗಳ ಅಮೃತದ ಮಳೆ ಸುರಿಯುತ್ತಿರಲಿ. ಅದರೊಳಗೆ ತಪತಪನೆ ತೋದುಕೊಳ್ಳಲಿ ನನ್ನ ದೇಹ. ಅಶ್ವತ್ಥಾಮ ಗುರುವೇ, ಇನ್ನಾರು ಕಾಣರು ನನ್ನ ಎದೆಯಾಳ. ನೀನೇ ಪಾಂಡವರಿಗೆ ಪ್ರತಿಕಾಳ. ಕೌರವೇಶನಿಗೆ ಬಲ್ಲಿದ ಬಿಲ್ಲಳ ಒದಗಿ ಬಂದ ಹೊತ್ತಿನಲ್ಲಿ ಕೌರವೇಶನ ಕಾಳಕತ್ತನ್ನು ಕಡಿದ ಅಗ್ನಿಮುಖ ಅಗಸ್ತ್ಯ ನೀನು. ಕುರುಪತಿ ವೀರ ಬಲ್ಲಾಳುಗಳ ನಡುವೆ ನಿನ್ನನ್ನೇ ನಂಬಿರುವೆ ನಾನು ನನ್ನ ಮಾಂಗಲ್ಯ ರಕ್ಷಿಸುವುದಕ್ಕೆ. ಯಮನ ಸುವ ನೂಗುವ ಪ್ರತಿ ನೀಲಕಂಠನು ನೀನು.
ಓ ಕಾಮರಾಜ್ಯದ ಧೂರ್ತಕೋರಿ,
ಇದೇನಿದು ದೊರೆಯೇ, ನಿಮ್ಮೆದೆಯ ಒಳದನಿ?
ಮಳೆಬಿಲ್ಲಿನ ಬಣ್ಣದ ಬಗೆಯ ನಗೆಯಲ್ಲಿ ನೀ ಕಾಲ ಕಳೆದಿರೆ ನನ್ನೊಡನೆ. ಎಲೆ ಭಾನುಮತಿ, ಆ ಗಂಧರ್ವನು ನನ್ನನ್ನು ಬಿಗಿದು ಕಟ್ಟಿದ್ದ ಕೋಡದ ಗಟ್ಟನ್ನು ಎಂದು ನಿನ್ನ ಕೈಯಿಂದ ಬಿಚ್ಚುವುದಾಗಲಿಲ್ಲವೋ ಅಂದೇ ಮಣ್ಣೆಸೆದೆ ಈ ಕೌರವೇಶನ ಕಣ್ಣಿಗೆ.
ಅದೊಂದು ಒಡೆಯದ ಒಗಟಾಗಿದೆ ಇಂದಿಗೂ ನನ್ನ ಬಾಳಿನಲ್ಲಿ. ಆದರೆ ಇಷ್ಟು ಮಾತ್ರ ನಿಜ ನಾಥ, ಆ ಕೃಷ್ಣನ ತಂತ್ರಕಲೆ ಸ್ತ್ರೀಯತ್ವದ ನೆಲೆ ಅಮರ ಉಲ್ಲಾಸದಿಂದ ಜೊತೆಗೂಡಿ ಆ ದ್ರೌಪದಿಯ ಕೈ ಬೆರಳುಗಳ ಮುಂದೆ ಕುಣಿಯುತ್ತಿರುವಂತೆ ಕಾಣುತ್ತಿತ್ತು.
ಆ ಕಾರಿರುಳಿನ ಕತ್ತಲ್ ಗಬ್ಬವ ಕರವ ಮಿಂಚು ಹೊಡೆಯುವಂತೆ ಕಾಮಿನಿ ಎದೆಯಿಂದ ಚಿಮ್ಮಿ ಹೊಳೆಯುವುದೊಮ್ಮೆ ಮಿಂಚಿನಂತ ಮಾತು. ಅಂತೆ ಕಾಮಿನಿಯ ಕೋಪಕ್ಕೆ ಮಂಕಾಗಿ ಮೂಕಾಗಿದೆ ಈ ಜಗದ ಜಾಣತನ. ಈ ಕಾಪಟ್ಯದ ಆಕೃತಿಯ ಮೇಲೆ ಗರತಿ ಎಂಬ ಮುದ್ರೆಯನ್ನೊತ್ತಿ ಮೈಮರೆತೆ ಮಹಾಮೋಹದೊಳು ಮುಳುಗಿ.
ಓ ಎನ್ನ ದೊರೆಯೇ, ನೀ ಎನ್ನ ಜೀವನದ ನೌಕೆಗೆ ಧ್ರುವ ನಕ್ಷತ್ರ.
ಎಲೆ ಭಾನುಮತಿ, ಗಂಡನ ಆತ್ಮದೊಳು ಅಂತಃಶಕ್ತಿಯನ್ನು ತುಂಬುವಳು ಹೆಂಡತಿ. ಅವಳಾಗದಿರೆ ಗರತಿ ಆ ಪುರುಷನ ಪರಾಕ್ರಮಕ್ಕೆ ಚ್ಯುತಿ. ಎಲ್ಲಿ ಕಾಮಿನಿಯ ಕಣ್ಣಲ್ಲಿ ಕಾಮ ಕುಣಿದಾಡುತ್ತಿರುವುದೋ ಅಲ್ಲಿ ನಾಚಿಬಾರಳು ಜಯಲಕ್ಷ್ಮಿ. ಎಲ್ಲಿ ಸ್ವೈರ ವೃತ್ತಿ ಸುಳಿದಿರುವುದೋ ಅಲ್ಲಿ ದೊರಕದು ಜಯಸಿರಿಯ ದೊರೆತನ.
ಸೋನೆಯಿಂದಲೇ ಬಂದ ವಿಚಾರ ನಿರ್ಭರದಲ್ಲಿ ಕಿಡಿ ದುಂಬಿದ ನುಡಿಗಳಾಡಿದೆಯೋ ಸಿಡಿಲು ಬಡಿದಂತೆ. ಈ ಗರತಿಯ ಮೈ ಮೇಲೆ ಬಿದ್ದಿತ್ತು ಜಗದ ಹಾದರತನದ ಮಸಿ ಮುಂದೆ. ಜಗಜ್ಜೀವನದ ಜಂಜಾಟಗಳು ನೀವು ದಾರಿ ದಿಕ್ಕುಗಳನ್ನು ತಪ್ಪಿದರು ಭಾರತೀಯ ಗರತಿ ಎಂದಿಗೂ ದಿಕ್ಕು ತಪ್ಪುವುದಿಲ್ಲ.
ದಾರಿ ತಪ್ಪಿದೆ, ದಿಕ್ಕು ತಪ್ಪಿದುದು ನಿಜ. ಆದರೆ ಭಾನುಮತಿ, ಇನ್ನು ನನ್ನ ಕೈ ಹಿಡಿದು ದಿಟದ ದಾರಿಯಲ್ಲಿ ತಂದಿರಿಸಿದರು ನನ್ನ ಮಾವ ಶಕುನಿಯವನು.
ಓ ನನ್ನ ದೊರೆಯೇ, ನಿಮ್ಮ ಮಾವ ಶಕುನಿ ಕಲಹೃದಯಿ. ಅವನಲ್ಲಿ ದೇವ ಭಾವನೆಗೆ ಎಳ್ಳು ನೀರು, ದ್ವೇಷ ಭಾವನೆಗೆ ಬೆಳೆ ನೀರು. ಆ ಗಂಧರ್ವ ಕಟ್ಟಿನ ಮಾತಿನೆತ್ತಿ ಬಿತ್ತಿರುವನು ಶಕುನಿ ವಿಷಕಾರುವ ಬೀಜಗಳನ್ನು ನಿಮ್ಮ ಹೃದ್ಭೂಮಿಯೊಳು. ಓ ನನ್ನ ದೊರೆಯೇ, ನಾನು ನಿಮ್ಮ ರನ್ನ ಬಾಳಿನ ನೆಲೆಗಟ್ಟಿನ ಮೇಲೆ ಸ್ವರ್ಗ ಗಿಟ್ಟಿಸಲಾಶಿಸಿದರೆ ನಿಮ್ಮ ಮಾವನು ಛೇ! ನಾಥ, ಇನ್ನಾದರೂ ಇನ್ನಾದರೂ.
ಭಾನುಮತಿ, ಇನ್ನು ನೀನು ಕುಣಿಸಿದಂತೆ ಕುಣಿಯುವನಲ್ಲ ಏ ಕೌರವೇಶ್ವರ.
ನಾನೆಂದು ಕುಣಿಸಿಲ್ಲ, ಕುಣಿಸಲಾಶಿಸಲಿಲ್ಲ. ಆದರೆ ನೀ ಕುಣಿದೆ ಕಾಂತ ಶಕುನಿಗೆ ತಾಳಗತಿಲಿ. ಇನ್ನಾದರೂ ಜಾಗರೂಕನಾದರೆ ನಿನ್ನನ್ನು ತಡೆವ ಧೀರರಿಲ್ಲ. ನಿನ್ನ ಗಂಭೀರ ಗರ್ಜನೆಗೆ ಕಂಪಿಸುವುದು ಜಗವೆಲ್ಲ. ಪ್ರಚಂಡ ಪರಾಕ್ರಮವೂ ನಿನ್ನೆದೆಯ ತುಂಬಿಹುದು. ಆದ್ದರಿಂದ ಆ ಶಕುನಿಯ ರೀತಿ ನೀತಿಗಳನ್ನೆಲ್ಲ ಒದ್ದು ನುಗ್ಗಿ ನಡೆಯನ್ನ ದೇವ. ರಾಜಕಾರಣದಲ್ಲಿ ಕಾಳರಾತ್ರಿ ಕವಿಯುತ್ತಿರಲಿ, ಘನ ಘೋರ ಖಟ್ಪಡಾಟದಲ್ಲಿ ಕೋಲ್ಮಿಂಚು ಥಳಿಸುತ್ತಿರಲಿ. ಗಂಡಸು ತನ್ನ ಗರತಿಯಾದ ಹೆಂಡತಿಯ ಹಿತದ ಮಾತಿಗೆ ಕಿವಿಗೊಟ್ಟು ಬಾಳಿನ ಭೂಮಿಯೊಳು ಹೆಜ್ಜೆಗಳನ್ನಿಟ್ಟರೆ ಆ ಯಮನ ಮುತ್ತಜ್ಜನದು ಭೀತಿ ಇಲ್ಲ ಆ ಗಂಡಸಿಗೆ.
ಓಹೋ, ಹೌದೇ? ನಿಜವೇ? ಅದೋ ಅದೋ ವಿದ್ಯುತ್ ವೇಗದಿಂದ ಓಡಿ ಬರುತ್ತಿದೆ ಆ ಯಮನ ಕೋಪ. ಕೇಳದೋ ಅದರ ಕರ್ಕಶ ಕಠೋರ ಕಂಠಧ್ವನಿಯನ್ನು. ಅಗೋ, ಅದೇನು ನಿನ್ನ ಕಂಗಳಲ್ಲಿ ತಾರೆ ಮೂಡುತ್ತಿದೆ? ಅದೇನು ಉತ್ತರ ಕೊಡುತ್ತಿದೆ?
ನರೇಶನೇ, ಈ ಭಾನುಮತಿಯ ಕಂಠದಲ್ಲಿ ಸ್ವೈರಣಿಯ ಸ್ವರ ಉಂಟೇನೆಂದು ಕರೆದು ಕೇಳಿ ಕೋಗಿಲೆಯ. ಈ ಭಾನುಮತಿಯ ನಡೆಯಲ್ಲಿ ಜಾರಿಣಿಯ ಡೊಂಕ ಹೆಜ್ಜೆ ಇರುವುದೇನೆಂದು ಕೇಳಿ ಗಜಲಕ್ಷ್ಮಿಯ. ಈ ನಿಮ್ಮ ಪಟ್ಟದರಸಿಯ ನಡುವಡ್ಯಾಣಕ್ಕೆ ಇನ್ನಾವ ಗಂಡಸರು ಕೈ ಇಟ್ಟಿರುವರೇನೆಂದು ತಿಳಿದುಕೊಳ್ಳಿ ವನರಾಣಿ ಸಿಂಹಿಣಿಯ ಮುಖದಿಂದ.
ಮಾವನ ಮುಖದಿಂದ ಕೇಳಿ ತಿಳಿದಾಗಲೇ ಸಿಡಿಲೆರಗಿದಂತಾಯಿತು. ಎಲೆ ಭಾನುಮತಿ, ಕಲುಚಿತ ಕಳೆ ಬರುವ ಕಡಿದೊಯ್ದು ಮಣ್ಣು ಮುಚ್ಚದೆ.
ಈ ಲೋಕ ಮುಚ್ಚುವ ಮಣ್ಣು ಪರಲೋಕಕ್ಕೆ ತೆರೆದ ಕಣ್ಣು. ಹೇಗಾದರೂ ಜೀವ ಬ್ರಹ್ಮವೆಂಬ ಸಮುದ್ರ ಸೇರಲಿ ತಿಳಿವಿನ್ನಾಚೆಯ ದಡದಲ್ಲಿ. ಸದ್ದಿಲ್ಲ, ಸದ್ದಿಲ್ಲ ಸಾರ್ವಭೌಮ, ಸದ್ದಿಲ್ಲ.
ದುರ್ಯೋಧನ! ಎಲವೆಲವಾ ದುರ್ಯೋಧನ, ನಾನಾರೆಂಬುದರ ಅರಿವು ಉದರವಲ್ಲವೇ ನಿನ್ನ ಬರಿಗಳೆಯೊಳಗಿಂದ ಅಂದು ನಿನ್ನ ಬಿಗಿದು ಕೊಂಡೈದಿಂದ ಆ ಚಿತ್ರಸೇನ ಗಂಧರ್ವನೇ ನಾನು. ಅಂದು ನಿನ್ನ ಬಿಡಿಸಿಕೊಂಡು ಬಂದಿದ್ದ ಅರ್ಜುನ ಎಂದು ನಿನ್ನ ಬದ್ಧವೈರಿ. ಅಂದಿನ ಭೀಷ್ಮ ದ್ರೋಣರಿಲ್ಲ ಇಂದಿನ ಹಸ್ತಿನಾವತಿಯಲ್ಲಿ. ಮತ್ತೆ ಅಶ್ವತ್ಥಾಮನ ಬಗೆಗಾಗಿ ನನ್ನೆದೆಗೇರಿದೆ ಬೇರೊಂದು ಬಣ್ಣ. ಎಲವೆಲವೋ ಕಲಾಗ್ರಣಿಯೇ, ಹೂವಿನ ಜಾಲದಲ್ಲಿ ಬಿದ್ದ ಹಕ್ಕಿಗಳಂತೆ ದಿಕ್ಕು ತಪ್ಪಿದ ಆ ಪಾಂಡವರ ಪಟ್ಟದರಸಿಯ ಪುಟ್ಟ ಸೀರೆಯನ್ನು ಸೆಳೆಯಲಾಶಿಸಿದ ನರರಕ್ಕಸನೇ! ಛೆ! ಆ ಸಮಯದಳು ಪಾಂಡವರೆದೆಯಳು ಉಂಟಾದ ಪರಿತಾಪದ ಪರಿಚಯ ನಿಂದೆದೆಗೆ ಮಾಡಿಸಲಿಕ್ಕೆ ನಿಸರ್ಗ ನನ್ನ ಕೈಯಿಂದ ಈ ನೋಟದ ಚಿತ್ತಾರವನ್ನು ಕೆತ್ತಿಸುತ್ತಿದೆ. ಮುಯ್ಯವನೆ ಮತಿಸಿ.
ಗರ್ವದೊಳಿರುವ ಗಂಧರ್ವನೇ, ಕರ್ಮ ನನ್ನನ್ನು ಕಟ್ಟಿ ಕೆಳಗುರುಳಿಸಲದನ್ನೇ ಮೆಟ್ಟಿ ನನ್ನೆದೆಯ ಗುರಿಯ ತಲುಪದೆ ತಡೆದವನಲ್ಲ ಈ ಜಲದಂಕಮಲ್ಲ. ಓ ಗಂಧರ್ವನೇ, ಬಾಗದೆ ಬದುಕುವ ಬಗೆಯ ಬಣ್ಣ ಹೊಯ್ದಿದೆ ಈ ಕೌರವೇಶನ ಕೆಚ್ಚದೆಗೆ. ಎಲ್ಲೋ ಗಂಧರ್ವನೇ, ಹಠಯೋಗದ ದಿಟದ ಚಿತ್ತಾರ ಈ ಪುರುಷಾಕಾರ.
ನೀನೀಗ ನಿಶ್ಶಕ್ತನು, ನಿರಾಧಾರನು.
ಭೀಷ್ಮ ದ್ರೋಣ ಅಶ್ವತ್ಥಾಮರನ್ನು ಮೀರಿದ ಮಹಾವೀರ ಕರ್ಣನು ಕರಿಪುರದಲ್ಲಿರುವನೆಂಬುದನ್ನು ಕಾಣದೆ ಬಂದುದಕ್ಕೆ ನೀ ಬಂದಿಯಾಗುವೇರವೋ ಗಂಧರ್ವನೇ?
ಅಂದಿನ ಸಮಯದಳು ಕಣ್ಮಿಳಮಿಳನ ಮಿಟುಕಿಸುತ್ತಾ ನಿಂತು ನೋಡುತ್ತಿರುವನು ಆ ಕರ್ಣ, ಆ ನಿನ್ನ ವೀರ ಕರ್ಣ ಇಂದು ನನಗೆ ತೃಣ ತೃಣಕ್ಕೆ ಸಮಾನ. ಇದೋ
ನಾಥ, ಏನಾಯ್ತು ನಾಥ?
ಆಹಾ ಭಾನುಮತಿ, ಅಂದಿನ ರತಿಯ ಚಿತ್ತಾರ ಇಂದಿಗೂ ಮಾಸಿಲ್ಲ.
ಮೂರು ಮೊನೆಯುಳ್ಳ ಕಾಳಿಯ ಕೈಯ ತ್ರಿಶೂಲಕ್ಕೆ ಜಂಗಿಲ್ಲ.
ಭಾನುಮತಿ, ಗಂಧರ್ವನು ಬೀಸುವ ಮಾಯೆಯ ಬಲೆ
ಅದೇನಂತಹ ಮಹತ್ವದಲ್ಲ ಯಮನ ಬಲೆ ಕತ್ತರಿಸಿದ ಗರತಿಯ ಧರ್ಮ ಬಲ್ಲ ಬಳಿಗೆ.
ಆಹಾ, ನಿಂತು ನೋಡುತ್ತಿರು ದುರ್ಯೋಧನ, ನಿನ್ನ ನಲ್ಲೆಯ ಗಲ್ಲದ ಮೇಲೆ ಈ ಗಂಧರ್ವನು ತನ್ನ ದಂತಮುದ್ರೆಯನ್ನೊತ್ತುವ ರೀತಿಯನ್ನು.
ನಾಥ!
ಬಾನು, ಬಾನು,
ನಾಥ!
ಭಾನುಮತಿ!
ಭಾನುಮತಿ, ಬಾನು.
ನಾಥ! ನಾಥ! ನಾಥ!
ನಾನು ಯಾವ ನೋಟವನ್ನು ನೋಡುತ್ತಲಿರುವೆ? ಸಾಮ್ರಾಟ ಯಾರು? ಚಿತ್ರಸೇನ ಗಂಧರ್ವ, ಕುರುರಾಜ್ಯದ ವೈರಿ, ಕೆಲವು ಗುಣಹೀನ ಗಂಧರ್ವನೇ. ಕೈ ಸನ್ನೆ ಮಾಡುವ ಮೊದಲೇ ಗರ್ಜನೆ ಅಡಗಿದ ಸಿಡಿಲಿನಂತೆ ಕಾಣುತ್ತಿರುವೆಯಲ್ಲ. ಓ ಗಂಧರ್ವರಾಜನೇ, ಅಶ್ವತ್ಥಾಮನೆಂಬ ಆನೆ ಸತ್ತಿದೆ. ಅಶ್ವತ್ಥಾಮನೆಂಬ ಈ ನರಕೇಸರಿಗೆ ಮರಣವೇ ಇಲ್ಲ ಎಂಬುದು ಗೊತ್ತಾಗಿರಲಿಲ್ಲವೇ? ಇಲ್ಲವೇ? ಸುಳ್ಳಿಗೆ ತೊಟ್ಟಿಲು ಕಟ್ಟಿದ ಧರ್ಮರಾಯನ ಕಂಠದ ಜೋಗುಳ ಧ್ವನಿ ನಿನ್ನ ಲೋಕಕ್ಕೂ ಮುಟ್ಟಿತೆ. ಓ ಕಾಮಲೋಕದ ಕೇಚರನೇ, ಬಿಗಿ ಬಂದಿಲ್ಲದ ಕೀಚರಾಂಗನೆಯ ಮೂಗನ್ನು ಕೊಯ್ದು ಕೇಚರ ಕುಲದ ಗರ್ಭವನ್ನೇ ಸೀಳುವ ಆ ಗಂಡೆದೆಯೇ ಈ ಭಾರತೀಯ ಗಂಡು ಮಗುವಿನೊಳುಂಟೆಂಬುದನ್ನು ಗಂಟಿಟ್ಟುಕೊಳ್ಳೋ ಗಂಧರ್ವ. ಅದರಿಗೆ ನನ್ನನ್ನು ನೋಡಿದ ಕೂಡಲೇ ನಿನ್ನ ಕೈ ಕಾಲುಗಳ ನಾಡಿ ಸ್ಪಂದನ ನಿಂತು ನಿನ್ನನ್ನು ಕೊಲ್ಲಲು ನನ್ನ ಧರ್ಮದ ಕೈ ಮೇಲೇಳದು. ಆದ್ದರಿಂದ ಬೇಗನೆ ಕಣ್ಮರೆಯಾಗು. ಘೋರ ಗರ್ಜನೆಯೊಳು ಸಿಡಿಲಿನಂತೆರಗಿದ ಆ ಗಂಧರ್ವನು ಗರ್ಜನೆ ಎಡಗಿದ ಸಿಡಿಲಿನಂದದಿ ಮೌನದಲ್ಲಿ ಮರೆಯಾದುದೇಕೆಂಬುದರ ಕಾರಣ ಗೊತ್ತಾಯಿತೆ ಗಜಪುರದರಸನೆ. ಸಾಮ್ರಾಟ, ಒಂದಾನೊಂದು ಸಮಯದಲ್ಲಿ ನನ್ನ ಹೆತ್ತ ತಾಯಿ ನನಗೆ ಹೀಗೆ ಹೇಳಿದಳು: ಮಗು ಅಶ್ವತ್ಥಾಮ, ನಿನ್ನನ್ನು ಕಂಡ ಕೂಡಲೇ ಕಿಂಪುರುಷನ ಕಣ್ಮುಚ್ಚುವುದು, ಗಂಧರ್ವರ ಬಾಯಿಗೆ ಬೀಗ ಬೀಳುವುದು. ಆಗ ನಿನ್ನ ಹತ್ತಿರ ನಿಂತಿರುವ ಕುಲಸತಿ ಮಹಾಗರತಿ ಎಂದು ತಿಳಿ. ಸಮಸ್ತ ಭಾರತಕ್ಕೆ, ಸಮಸ್ತ ಭಾರತಕ್ಕೆ ನನ್ನ ಹೆತ್ತಾಯಿ ಮಾತು ಸತ್ಯವಾಯಿತೆಂದು. ಅಕ್ಕ, ಅಕ್ಕ.
ಓ ಗುರುಪುತ್ರನೇ, ಇದೇನನ್ನು ಆರಂಭಿಸಿದೆ?
ಏನಿಲ್ಲ ಅಕ್ಕ, ಬ್ರಾಹ್ಮಣ ಧರ್ಮವೇ ನನ್ನ ರೂಪದಲ್ಲಿ ಇಂದು ಬಾಗುತ್ತಿದೆ ಗರತಿಯ ಪಾದದಲ್ಲಿ. ಗರತಿ ಯಾವುದೇ ಕುಲದವಳಿರಲಿ, ಯಾವುದೇ ಮತದವಳಿರಲಿ, ಆಕೆಯ ನಾಮೋಚ್ಚಾರ ಮಂತ್ರೇ ಗಾಯತ್ರಿ ಮಂತ್ರ ಸಮಸ್ತ ಭಾರತಕ್ಕೆ. ನಮಸ್ತೆ.
ಮಂಗಳವಾಗಲಿ. ಅಶ್ವತ್ಥಾಮನೋರ್ವನೇ ಭುವನ ಮಲ್ಲ ಇಂದಿನ ಕುರು ಭೂಮಿಯೊಳು.
ಅಲ್ಲವೇ ನಾಥ?
ಓ, ನನಗೊಂದೂ ತಿಳಿಯದಾಗಿ ವಿಚಿತ್ರ ಸನ್ನಿವೇಶದಲ್ಲಿ ನಿಂತಿರುವೆ. ಮೆಲ್ಲಗಿರುವುದಿಲ್ಲ ಹಾಗಲ್ಲ.
ಓ ಛಲದಂಕಮಲ್ಲ, ಬರೀ ಸಂಶಯದಲ್ಲಿ ಕುರುಡು ನಂಬಿಕೆ ಗೊಲೆಯದಿರುವಂತೆ. ಬರೀ ಕಣ್ಣಿಗೆ ಕತ್ತಲು ಕಾಂತ ಕತ್ತಲು. ಕಣ್ಣು ತೆರೆಯದೆ ಸತ್ಯವಾಗಿ ಸೂರೆಗೊಳ್ಳುವರು ಹಗೆಗಳು ಹಸ್ತಿನಾವತಿ ಅಷ್ಟೈಶ್ವರ್ಯವನ್ನೆಲ್ಲ.
ಕಣ್ಣಿಲ್ಲ ಕತ್ತಲೆ, ಕಣ್ಣಿಲ್ಲ ಕತ್ತಲೆ, ಕಣ್ಣಿಲ್ಲ ಕತ್ತಲೆ.
ವಿಕಾರವಶನಾದ ಗಜಪುರದ ರಸನ ಬಿಡಾರವನ್ನು ನಾನು ಸೇರಲೇಬೇಕು, ನಾನು ಸೇರಲೇಬೇಕು.